Kautilya Media YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಸ್ನೇಹಿತರೆ. ಇಂದಿನ ದಿನ ಕಿತ್ತೂರು ಕೋಟೆ ಬಗ್ಗೆ ನಾನು ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೇನೆ. ಭಾರತದ ಕರ್ನಾಟಕ ರಾಜ್ಯದಲ್ಲಿರುವ ಒಂದು ಕೋಟೆಯಾಗಿದೆ ಇದು. ಇದರ ಇತಿಹಾಸ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ 1650 ಮತ್ತು 1681 ನಡುವೆ ದೇಸಾಯಿ ವಂಶಸ್ಥದ ದೊರೆ ಅಲ್ಲಪ್ಪ ಗೌಡ ಸರ್ದೇ ದೇಸಾಯಿ ಅವರ ಈ ಕೋಟೆಯನ್ನು ನಿರ್ಮಿಸಿದರು. ಇದನ್ನು ಕಿತ್ತೂರಿನ ದೇಸಾಯಿ ಮರಾಠರು ಮತ್ತು 1824ರಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಕರ್ನಾಟಕದ ಲಿಂಗಾಯತ ಮಹಿಳೆ ಯೋಧ ರಾಣಿ ಚೆನ್ನಮ್ಮ ಅವರು ನಡೆಸಿದರು. ಮಲ್ಲಸರ್ಜ ದೇಸಾಯಿಯವರ ಕಾಲದಲ್ಲಿ ಕಿತ್ತೂರು ತನ್ನ ಉತ್ತುಂಗ ಸ್ಥಾನವನ್ನು ತಲುಪಿತು. ಈ ಸ್ಥಳವು ಪೊಲೀಸ್ ಲೈನ್ ಪ್ರದೇಶದಲ್ಲಿ ನಾಥಪಂಥಿ ಮಠವನ್ನು ಹೊಂದಿದೆ ಮತ್ತು ಮಾರುತಿ ಕಲ್ಲೇಶ್ವರ ದ್ಯಾವಪ್ಪ ಬಸವಣ್ಣ ದೇವಾಲಯ ಹೊಂದಿದೆ. ಕೊನೆಯದಾಗಿ ಹೆಸರಿಸಲಾದ ಚಾಲುಕ್ಯರ ಸ್ಮಾರಕವನ್ನು ಈಗ ಸಂಪೂರ್ಣವಾಗಿ ನಿರ್ಮಿಸಲಾಗಿದೆ. ಇದು ಈಗ ನೀವು ಕಿತ್ತೂರಿನ ಕೋಟೆ ಒಳಗಡೆ ಬಂದಿದ್ದೀರಾ ಸ್ನೇಹಿತರೆ. ಕಿತ್ತೂರಿನ ಕೋಟೆ ಪ್ರದೇಶ ತುಂಬಾ ಸ್ವಚ್ಛವಾಗಿ ಇದೆ. ಹಾಗೇನೆ ಪರಿಸರ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಕೋಟೆಯ ಎತ್ತರ ನೋಡಿ, ಕೋಟೆಯ ಬಾಗಿಲನ್ನ ನೀವು ನೋಡಿ, ದ್ವಾರದ ಬಾಗಿಲಿಂದ ಒಳಗೆ ಬಂದಿದ್ದೀರಾ. ಹಾಗೇನೆ ಆ ಕೋಟೆಯ ಸುತ್ತಮುತ್ತ ನಾವು ತೋರಿಸ್ತಾ ಇದ್ದೀವಿ ಹೇಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸ್ವಚ್ಛತೆಗೆ ಎಲ್ಲೂ ಪ್ರಾಮುಖ್ಯತೆ ಕೊಡಲಾಗಿದೆ. ಇದು ಸರ್ಕಾರದ ಅಧೀನದಲ್ಲಿದೆ. ಹಾಗೆ ಈ ಕೋಟೆಯನ್ನ ಸರ್ಕಾರವೇ ನೋಡ್ಕೊಳ್ತಾ ಇದೆ. ಈ ಕೋಟೆಯಲ್ಲಿ ಒಂದು ಹೊರಾಂಗಣ ಇದೆ, ಹಾಗೇನೆ ಒಂದು ಸಭಾಂಗಣನೂ ಇದೆ. ಹಾಗೇನೆ ಈ ಕಡೆ ನೋಡಿದ್ರೆ ನಾವು ತೋರಿಸ್ತಾ ಇದ್ದೀನಿ ನೋಡಿ, ಕೋಟೆಯ ಸುತ್ತಲೂ ತೋರಿಸ್ತಾ ಇದ್ದೀನಿ. ಕೋಟೆಯ ಎತ್ತರ ಎಷ್ಟಿದೆ, ಕಾಂಪೌಂಡ್ ಅಂತ ಹೇಳ್ತಾರಲ್ಲ, ಎಷ್ಟು ಎತ್ತರವಾಗಿದೆ ಅಂತ ಹೇಳಿ. ಇಲ್ಲಿ ಒಂದು ವಸ್ತು ಸಂಗ್ರಹಾಲಯನೂ ಇದೆ. ಆ ವಸ್ತು ಸಂಗ್ರಹಾಲಯನು ನಾನು ನಿಮಗೆ ತೋರಿಸ್ತೇನೆ. ಆ ವಸ್ತು ಸಂಗ್ರಹಾಲಯ ಈಗ ನಿಮಗೆ ಕಾಣಿಸ್ತಾ ಇದೆ. ಪುರಾತತ್ವ ವಸ್ತು ಸಂಗ್ರಹಾಲಯ, ಕಿತ್ತೂರು ರಾಣಿ ಚೆನ್ನಮ್ಮ ಸ್ಮಾರಕ ಸರ್ಕಾರಿ ವಸ್ತು ಸಂಗ್ರಹಾಲಯ ಕಿತ್ತೂರು, ಕರ್ನಾಟಕ ಸರ್ಕಾರದ ರಾಜ್ಯ ಪುರಾತತ್ವ ಮತ್ತು ವಸ್ತು ಸಂಗ್ರಹಾಲಯಗಳ ಇಲಾಖೆಯಿಂದ ನಿರ್ಮಿಸಲ್ಪಟ್ಟಿದೆ. ಈ ವಸ್ತು ಸಂಗ್ರಹಾಲಯವು 10 ಜನವರಿ 1967ರಂದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ತೆರೆದಿದ್ದರು, ಅಂದ್ರೆ ಓಪನ್ ಮಾಡಿದ್ರು. ಇದನ್ನ ವಸ್ತು ಸಂಗ್ರಹಾಲಯವನ್ನ ಅವರ ಇನಾಗ್ರೇಟ್ ಮಾಡಿದ್ರು. ಅದರ ನಾಮಫಲಕವನ್ನು ನೀವು ಕಾಣಬಹುದು ಈ ವಿಡಿಯೋದಲ್ಲಿ. ಎಷ್ಟು ಚೆನ್ನಾಗಿದೆ, ಭವ್ಯವಾಗಿದೆ ವಸ್ತು ಸಂಗ್ರಹಾಲಯ ಅಂತ ಹೇಳ್ಬಿಟ್ಟು. ಇದು ಕಿತ್ತೂರು ಮತ್ತು ಸುತ್ತಮುತ್ತ ಕಂಡುಬರುವ ಪ್ರಾಚೀನ ವಸ್ತುಗಳ ಸಮೃದ್ಧ ಸಂಗ್ರಹಾಲಯ ಹೊಂದಿದ್ದು, ಇದರಲ್ಲಿ ಕೆಲವು ಆಯುಧಗಳು, ಕತ್ತಿಗಳು, ಅಂಚೆ, ಕೋಟು, ಗುರಾಣಿ, ಕಿತ್ತೂರು ಅರಮನೆಯ ಕೆತ್ತನೆ ಮಾಡಿದ್ದ ಮರದ ಬಾಗಿಲುಗಳು ಹಾಗೂ ಕಿಟಕಿಗಳು, ಶಾಸನಗಳು, ವೀರಗಲ್ಲುಗಳು, ಸೂರ್ಯ ವಿಷ್ಣು ಕುದ್ರೋಳಿಯಿಂದ ದೇವರ್ಷಿ ಗೆಹಳ್ಳಿಯ ವಿಷ್ಣು ಮತ್ತು ಸೂರ್ಯ ಮನೋಳಿಯಿಂದ ಸುಬ್ರಹ್ಮಣ್ಯ, ಹಿರೇಬಾಗೇವಾಡಿಯಿಂದ ದುರ್ಗಾ ಮತ್ತು ಇನ್ನೂ ಅನೇಕ ಪ್ರಾಚೀನ ವಸ್ತುಗಳ ಜೊತೆಗೆ ಕೆಲವು ಆಧುನಿಕ ವರ್ಣಚಿತ್ರಗಳು ಇದೆ. ಸೊ ನೀವು ಇದಕ್ಕೆ ಒಂದು ನಾಮಿನಲ್ ಫೀಸ್ ಇದೆ, ಆ ನಾಮಿನಲ್ ಫೀಸ್ ಪೇ ಮಾಡಿ ನೀವು ಒಳಗಡೆ ಹೋಗ್ಬೋದು. ವಿಡಿಯೋ ಶೂಟ್ ಮಾಡಕ್ಕೆ ಒಳಗಡೆ ಅನುಮತಿ ಇಲ್ಲ. ನೀವು ನೋಡ್ತಿದ್ದೀರ ಸ್ನೇಹಿತರೆ, ಇದು ಹೊರಗಡೆ ಇರುವಂತಹ ಬಸ್ ನಂದಿ, ಇದು 12ನೇ ಶತಮಾನದ್ದು. ಈಗ ನೀವು ನೋಡ್ತಾ ಇರುವಂತದ್ದು ಸೂರ್ಯ 10 ಮತ್ತು 11ನೇ ಶತಮಾನದ್ದಿದು. ಮುಂದೆ ಹಾಗೆ ವೀರಗಲ್ಲು ಕಾಣಿಸುತ್ತೆ. ಆ ವೀರಗಲ್ಲು 11ನೇ ಶತಮಾನ AD ಇಲ್ಲಿದ್ದು. ಸೊ ಒಳಗಡೆ ಒಂದು ನಾಮಿನಲ್ ಫೀಸ್ ಇರತ್ತೆ, ಒಂದು 10 ರೂಪಾಯಿನೋ 20 ರೂಪಾಯಿನೋ ಇದೆ. ಅದನ್ನ ನೀವು ಪೇ ಮಾಡಿ ಒಳಗಡೆ ಹೋದ್ರೆ ಅಲ್ಲಿ ಚೀಟಿ ಇದ್ ಮಾಡೋರು ಇದಾರಲ್ಲ, ಅವ್ರ ಹತ್ರ ಕೇಳಿದ್ರೆ ಆ ಒಳಗಡೆ ಬಿಡ್ತಾರೆ. ಬಟ್ ವಿಡಿಯೋ ಚಿತ್ರೀಕರಣ ಇರೋದಿಲ್ಲ. ಬಟ್ ನಾನು ಏನೇನು ಮೆನ್ಷನ್ ಮಾಡಿದ್ನೋ ಅದಷ್ಟು ನಿಮಗೆ ಅಲ್ಲಿ ಸಿಗತ್ತೆ. ನಾವು ಒಳಗಡೆ ಹೋಗಿ ಆ ಅದ್ಭುತಗಳೆಲ್ಲ ನೋಡಿಕೊಂಡು ಬಂದ್ವಿ. ಒಂದು 4-5 ಕೊಠಡಿಗಳಿದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ನೀವು ಹೋದ್ರೆ ಎಲ್ಲಾ ವಸ್ತುಗಳು ನಿಮಗೆ ಸಿಗತ್ತೆ, ಹಳೆ ಕಾಲದ್ದು. ಇನ್ನು ಮುಂದೆ ಮುಂದೆ ಸಾಗ್ತಾ ಇದ್ದೀವಿ. ಇಲ್ಲಿ ಒಂದು ಭವ್ಯವಾದ ಕಿತ್ತೂರು ರಾಣಿ ಚೆನ್ನಮ್ಮ, ನಾವು ಏನು ಹೇಳಲು ಹೊರಟಿದ್ದೀವೋ ಇಂದು ಆ ಕಿತ್ತೂರು ರಾಣಿಯ ಚೆನ್ನಮ್ಮನ ಒಂದು ಭವ್ಯವಾದ ಮೂರ್ತಿಯನ್ನ ಇಲ್ಲಿ ಮಾಡಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಇದನ್ನ ನೀವು ಈಗ ನೋಡಬಹುದು. ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮ ಅಂತಾನೂ ಕರೀತಾರೆ. ಕರ್ನಾಟಕದ ಹೋರಾಟಗಾರ್ತಿಯಲ್ಲಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಪ್ರಥಮ ಮಹಿಳೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಿತ್ತೂರು ರಾಣಿ ಚೆನ್ನಮ್ಮ 1778 ರಿಂದ 1829 ವರೆಗೆ ಆಳ್ವಿಕೆ ಮಾಡಿದ್ಲು. ಕಿತ್ತೂರು ದೇಸಾಯಿಗಳಲ್ಲಿ ಪ್ರಸಿದ್ಧನಾದ ಮಲ್ಲಸರ್ಜನ ಕಿರಿಯ ಹೆಂಡತಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರು. ತನ್ನ ಪುಟ್ಟ ರಾಜ್ಯದ ಸ್ವತಂತ್ರ ರಕ್ಷಣೆಗಾಗಿ ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ಹೋರಾಡಿದ್ದರು ಕಿತ್ತೂರು ರಾಣಿ ಚೆನ್ನಮ್ಮ ಅವರು. ಕಿತ್ತೂರು ರಾಣಿ ಚೆನ್ನಮ್ಮರವರ ಜೀವನ ಒಂದು ಬ್ರೀಫ್ ಆಗಿ ನಿಮಗೆ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಇದು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ನಿಮಗೆ ಸಂಗ್ರಹಾಲಯ, ವಸ್ತು ಸಂಗ್ರಹಾಲಯ. ಮುಂದೆ ಹೋಗ್ತಾ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಏನೇನು ಅಂತೇಳಿ ಜೀವನ ಚರಿತ್ರೆಯನ್ನ. ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದ್ದು 23 ಅಕ್ಟೋಬರ್ 1778ರಂದು ಬೆಳಗಾವಿಯಿಂದ ಉತ್ತರಕ್ಕೆ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವ ಕಾಕತಿ ಅವರ ಹುಟ್ಟೂರಾಗಿತ್ತು. ತಂದೆ ಕಾಕತೀಯ ದೇಸಾಯಿ ಧೂಳಪ್ಪ ಗೌಡರ್. ಚೆನ್ನಮ್ಮ ಎಳೆಯ ವಯಸ್ಸಿನಲ್ಲಿಯೇ ಕುದುರೆ ಸವಾರಿ ಹಾಗೂ ಬಿಲ್ಲು ವಿದ್ಯೆಯ ಕರಗತ ಮಾಡಿಕೊಂಡಿದ್ರು. ಸ್ವಂತ ಮಕ್ಕಳಿಲ್ಲದ ರಾಣಿ ಚೆನ್ನಮ್ಮ ರಾಜ್ಯನಿಷ್ಠರಾದ ಗುರುಸಿದ್ದಪ್ಪ, ಹಿಮ್ಮತ ಸಿಂಗ್, ಸಂಗೊಳ್ಳಿ ರಾಯಣ್ಣ, ನರಸಿಂಗ ರಾವ್, ಗುರುಪುತ್ರ ಮತ್ತು ಇತರರ ಬೆಂಬಲಿಗರ ನೆರವಿನಿಂದ ತನ್ನ ದತ್ತಕ್ ಮೊಮ್ಮಗನಿಗೆ ಪಟ್ಟ ಕಟ್ಟಿದ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಅವರು 1778ರ ಅಕ್ಟೋಬರ್ 23ರಂದು ಭಾರತದ ಕರ್ನಾಟಕದ ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ ಆಕೆಯ ಚಿಕ್ಕಿನಿಂದಲೇ ಕುದುರೆ ಸವಾರಿ, ಕತ್ತಿ ವರಸೆ ಮತ್ತು ಬಿಲ್ಲುಗಾರಿಕೆಯನ್ನ ಮಾಡ್ತಾ ಇದ್ರು. ಇದನ್ನ ನಾನು ನಿಮಗೆ ಮೊದಲೇ ಹೇಳಿದ್ದೀನಿ. ಹಾಗೇನೆ ಅವರು ದೇಸಾಯಿ ಮನೆತನದ ರಾಜ ಮಲ್ಲ ಸರ್ಜಾ ಅವರ 15ನೇ ವಯಸ್ಸಿನಲ್ಲಿ ವಿವಾಹವಾಗಿದ್ದರು. ಇದು ಒಂದು brief introduction of the Rani Chennamma ಅವರ ಜೀವನ ಚರಿತ್ರೆ. ಈಗ ಮುಂದೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದು ರಾಣಿ ಚೆನ್ನಮ್ಮ ಅವರು ನೆಲೆಸಿದ್ದ ಕೋಟೆ ಅಂತ ಹೇಳ್ತಿದ್ದಾರೆ. ಅದನ್ನ ಸ್ವಲ್ಪ ರಿನೋವೇಟ್ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಅದಕ್ಕೆ ಹಣವನ್ನು ಒದಗಿಸಿದ್ದಾರೆ. ಕಿತ್ತೂರಿನ ಇತಿಹಾಸ ಹೇಳಲು ಹೊರಟ್ರೆ, ಬ್ರಿಟಿಷರು ಭಾರತದಲ್ಲಿ ಕಾಲೂರುವ ಸಮಯದಲ್ಲಿ ಇಲ್ಲಿಯ ರಾಜಕೀಯ ಪರಿಸ್ಥಿತಿ ಬಹಳ ವಿಲಕ್ಷಣವಾಗಿತ್ತು. ಉತ್ತರ ಹಿಂದೂಸ್ತಾನದಲ್ಲಿ ಮೊಘಲ ಬಾದಶಾಹಿ ನಿರ್ಬಲವಾಗಿತ್ತು. ದಕ್ಷಿಣದಲ್ಲಿ ಸ್ವರಾಜ್ಯದ ವಿಸ್ತೀರ್ಣಗಾಗಿ ಹೋರಾಡುತ್ತಿದ್ದ ಪೇಶವಾಯಿ ಆಕ್ರಮಣದಿಂದ ಧೋರಣೆಯ ಹೈದರಾಬಾದಿನ ನಿಜಾಮಶಾಹಿ ಹಾಗೂ ಮೈಸೂರಿನ ಹೈದರಾಲಿ ಇವರೆಲ್ಲರ ನಡುವೆ ತಮ್ಮ ಉಳಿವಿಗಾಗಿ ಹೋರಾಟ ಮಾಡುತ್ತಿದ್ರು ಚಿಕ್ಕ ಪುಟ್ಟ ಪಾಳೆಗಾರರು. ಇಂತಹ ರಾಜಕೀಯ ಪರಿಸ್ಥಿತಿಯಲ್ಲಿ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ಸುವರ್ಣಾವಕಾಶವನ್ನು ಒದಗಿಸಿತು. ಇಂತಹ ಸಮಯದಲ್ಲಿ ಮಲ್ಲ ಸರ್ಜನ ದೊರೆಯನ್ನು ಟಿಪ್ಪು ಸುಲ್ತಾನ ಸೆರೆ ಹಿಡಿದು ಕಪಾಲ ದುರ್ಗದಲ್ಲಿ ಸೆರೆಯಲ್ಪಟ್ಟಿದ್ರು. ಉಪಾಯದಿಂದ ತಪ್ಪಿಸಿಕೊಂಡು ದೊರೆಗಳು 1803 ವೆಲ್ಲೆಸ್ಲಿಗೆ ನೆರವು ನೀಡಿ ಕಿತ್ತೂರನ್ನು ಭದ್ರಗೊಳಿಸಿದನು. ಸೊ ನಿಮಗೆ ಹಿಸ್ಟ್ರಿ ಹೇಳ್ತಾ ಹೋಗ್ತಿದ್ದೀನಿ. ಹಾಗೇನೆ ಮುಂದೆ ಹೋದ್ರೆ ಕೋಟೆ ರಿನೋವೇಟ್ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಅದ್ಭುತವಾಗಿದೆ ಸ್ನೇಹಿತರೆ. 1809ರಲ್ಲಿ ಪೇಶ್ವೆಯರಾಗಿ 1803 ಕೊಟ್ಟು ಅವರ ಸ್ಥಾನಿಕ ಕಾವಲು ಸೈನ್ಯದ ಖರ್ಚನ್ನು ನೀಡಿ ಅವರಿಂದ ಸನದು ತೆರಿಗೆ ಪಡಿತಿದ್ರು. ಆದರೆ ಪೇಶ್ವೆಯವರು ವಿಶ್ವಾಸಘಾತ ಮಾಡಿ ಮಲ್ಲಸರ್ಜನನ್ನು ಸೆರೆ ಹಿಡಿದ್ರು. 3 ವರ್ಷ ಕಾಲ ಪುಣೆಯಲ್ಲಿಟ್ಟಿದ್ದರು. 1816ರಲ್ಲಿ ಬಿಡುಗಡೆ ಹೊಂದಿ ಮರಳುವಾಗ ದಾರಿಯಲ್ಲಿಯೇ ಮಲ್ಲಸರ್ಜ ಅವರು ಕೊನೆ ಉಸಿರೆಳೆದ್ರು. ಅವನ ಮಗ ಶಿವಲಿಂಗ ರುದ್ರ ಸರ್ಜನನ್ನು ಮರಾಠ ಹಾಗೂ ಟಿಪ್ಪು ಸುಲ್ತಾನರ ಕಿರಿಕಿರಿ ಮಾಡಿಸಿ ತಪ್ಪಿಸಿ ಬ್ರಿಟಿಷರ ಜೊತೆಗೆ ಸ್ನೇಹದಿಂದ ನಿಂತಿದ್ರು. ಸೊ ಸ್ವಲ್ಪ ಬ್ರೀಫ್ ಹಿಸ್ಟ್ರಿ ಹೇಳ್ತಾ ಹೋಗ್ತಾ ಇದ್ದೀನಿ. ಈಗ ನಿಮಗೆ ಕಾಣಿಸ್ತಾ ಇರೋದು ಆಗಿನ ಕೋಟೆ. ಬಟ್ ಕೋಟೆ ಎಲ್ಲ ಧ್ವಂಸ ಆಗೋಗಿದೆ ಸ್ನೇಹಿತರೆ. ಈಗ ಸರ್ಕಾರದ ವತಿಯಿಂದ ಅದಕ್ಕೆ ಅಂದ್ರೆ ಪುರಾತತ್ವ ಇಲಾಖೆಯಿಂದ ರಿನೋವೇಟ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಅಲ್ಲಿ ದೇವರ ಕೋಣೆ ಎಲ್ಲದನ್ನು ನಿರ್ಮಿಸಿದ್ದಾರೆ. ಅದನ್ನ ನೀವು ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನೋಡ್ಬೋದು.
ಕಿತ್ತೂರಿನ ಮೇಲೆ ಬ್ರಿಟಿಷರು ಮಾಡಬಹುದಾದ ಆಕ್ರಮಣವನ್ನು ತಪ್ಪಿಸಲು ಚೆನ್ನಮ್ಮ ತ್ಯಾಕರೆಗೆ, ಮಾನ್ರೋಗೆ ಹಾಗೂ ಚಪ್ಲಿನ್ ಸಹ ಸಂಧಾನಕ್ಕಾಗಿ ಪತ್ರ ಬರೆದಿದ್ದಳು. ಮುಂದಾಲೋಚನೆಯಿಂದ ಕೊಲ್ಲಾಪುರ ಮೊದಲಾದ ನೆರೆಯ ಸಂಸ್ಥಾನಗಳ ಸಹಾಯ ಕೋರಿ ಪತ್ರ ವ್ಯವಹಾರವನ್ನು ಚೆನ್ನಮ್ಮ ಅವರು ಮಾಡಿದ್ದರು. 21 ಅಕ್ಟೋಬರ್ 1824ರಂದು ತ್ಯಾಕರೆಗೆ ಕಿತ್ತೂರಿಗೆ ಬಂದನು. ಮೂರನೇ ದಿನ ಅಂದರೆ ಅಕ್ಟೋಬರ್ 24ರಂದು ಕೋಟೆಯ ಮೇಲೆ ತೋಪು ಹಾರಿಸಲು ತನ್ನ ಸೈನ್ಯ ಅಪ್ಪಣೆ ಕೊಟ್ಟ ತಟ್ಟನೆ ತೆಗೆದ ಕೋಟೆಯ ಬಾಗಿಲಿಂದ ಸಾವಿರಾರು ಜನರು ಕಿತ್ತೂರು ವೀರರು ಸರ್ದಾರರ ಗುರುಸಿದ್ದಪ್ಪನವರ ಮುಂದಾಳತ್ವದಿಂದ ತ್ಯಾಕರೆ ಸೈನ್ಯವನ್ನು ಮೇಲೆ ಮುಗಿಬಿದ್ದು ಚೆನ್ನಮ್ಮ ರಾಣಿಯ ಅಂಗರಕ್ಷಕ ಅಮಾಟೂರ್ ಬಾಳಪ್ಪನ ಗುಂಡಿಗೆ ತ್ಯಾಕರೆ ಬಲಿಯಾದ. ಸ್ಟೀವನ್ ಹಾಗೂ ಇಲಿಯಟ್ ಸೆರೆಯಾಳಾದರು. ಈ ವಿಜಯೋತ್ಸವವನ್ನು ಕರ್ನಾಟಕ ಸರ್ಕಾರ ಕಿತ್ತೂರು ಉತ್ಸವ ಅನ್ನುವ ಹೆಸರಿನಲ್ಲಿ ಆಚರಣೆ ಜಾರಿಗೆ ತಂದಿದೆ. ಪ್ರತಿ ವರ್ಷವೂ ಸರ್ಕಾರವೇ ಆಚರಣೆಯನ್ನು ಮಾಡುತ್ತದೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಈಗ ನಿಮಗೆ ಕಾಣಿಸ್ತಿದೆಯಲ್ಲ ವಿಶ್ರಾಂತಿ ಕೊಠಡಿ ಅಂತ ಬರೆದಿದ್ದಾರೆ. ಹಾಗೇನೆ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ಬಿದ್ದು ಹೋಗಿರೋದ್ರಿಂದ ನಿಮಗೆ ಹಾಗೆ ಅನಿಸ್ತಾ ಇದೆ. ಈಗ ರಿನೋವೇಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ದೇವರ ಕೋಣೆ ಇದೆ, ವಿಶ್ರಾಂತಿ ಗೃಹ ಇದೆ. ಇದು ಕಾಣಿಸ್ತಿದೆಯಲ್ಲ, ಇದು ಕಿತ್ತೂರು ಮಹಾಸಂಸ್ಥಾನದ ಲಾಂಛನ ಸ್ನೇಹಿತರೆ. ನಂದಿ ಕಾಣಿಸ್ತಿದೆ, ಚಂದ್ರ ಕಾಣಿಸ್ತಿದೆ, ಸೂರ್ಯ ಕಾಣಿಸ್ತಿದೆ. ಹಾಗೇನೆ ನಂದಿ ಕೆಳಗಡೆ ಒಂದು ಕತ್ತಿ ಕಾಣಿಸ್ತಾ ಇದೆ. ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗತ್ತೆ ಸ್ನೇಹಿತರೆ. ದೇಶದ್ರೋಹಿಗಳಾದ ಕುನ್ನೂರು ವೀರಪ್ಪ, ಸರ್ದಾರ ಮಲ್ಲಪ್ಪ ಹಾಗೂ ಬಲಿಯಾದರು. ಚೆನ್ನಮ್ಮನಿಗೆ ಹಾಗೂ ಬ್ರಿಟಿಷರಿಗೆ ಮತ್ತೆ ಪತ್ರ ವ್ಯವಹಾರ ನಡೆದಿತ್ತು. 1824 ಡಿಸೆಂಬರ್ 2ರಂದು ಸ್ಟೀಫನ್ಸ್ ಹಾಗೂ ಇಲಿಯಂಟ್ ಇವರ ಬಿಡುಗಡೆಯಾಗುತ್ತಿದ್ದಂತೆ, ಆದರೆ ಮಾತಿಗೆ ತಪ್ಪಿದ್ದ ಬ್ರಿಟಿಷರು ಡಿಸೆಂಬರ್ 3ರಂದು ಅಪಾರ ಸೈನ್ಯದೊಂದಿಗೆ ಮುತ್ತಿಗೆ ಹಾಕಿ ಕೋಟೆಯನ್ನು ಒಡೆಯಲು ಪ್ರಾರಂಭಿಸುತ್ತಾರೆ. ಇದೇ ಕೋಟೆಯನ್ನು ಒಡೆಯಲು ಪ್ರಾರಂಭಿಸ, ಇದು ದೇವರ ಕೋಣೆ ನಿಮಗೆ ಕಾಣಿಸ್ತಾ ಇರೋದು. ನಾನು ಹಾಗೆ ಹಾಗೆ ಇತಿಹಾಸ ಹೇಳ್ತಾ ನಿಮಗೆ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ದೀಪಗಳನ್ನೆಲ್ಲ ಇಡಕ್ಕೆ ಗೂಡನ್ ಮಾಡಿದ್ದಾರೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆಗ್ಲೇನೆ 2 ಅಂತಸ್ತು 3 ಅಂತಸ್ತು ಇತ್ತು, ಬಟ್ ಎರಡನೇ ಅಂತಸ್ತನ್ನ ಒಡೆದು ಹಾಕಿದ್ದಾರೆ. ಈಗ ನಿಮಗೆ ಕಾಣಿಸ್ತಾ ಇರೋದು ಕೆಳ ಅಂತಸ್ತು ಮಾತ್ರ. ಆ ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಅದು ಎರಡನೇ ಅಂತಸ್ತು. ಅದಕ್ಕೆ ಮೆಟ್ಟಲುಗಳಿದ್ವು, ಆ ಕಡೆಯಿಂದ ಮೆಟ್ಟಲು ತೋರಿಸ್ತೀನಿ ನಿಮಗೆ, ಬಟ್ ಅದು ಒಡೆದು ಹಾಕಿದ್ದಾರೆ ಸ್ನೇಹಿತರೆ. ಈಗ ಇತಿಹಾಸವನ್ನೇ ಇದು ನಿಮಗೆ ಕಾಣಿಸ್ತಿದೆಯಲ್ಲ, ದೀಪ ಇಡೋದಕ್ಕೆ ಇಟ್ಟಿರುವಂತಹ ದೇವರ ಕೋಣೆಯಲ್ಲಿ ಅದು ಏನಂತಾರೆ, ಒಂದು ಗುಹೆ ಅಂತಾರೋ ಅಥವಾ ಒಂದು ಕೋಣೆ ಅಂತಾರೋ ಹೇಳ್ಬೋದು. ಡಿಸೆಂಬರ್ 4ರಂದು ಸರ್ದಾರ್ ಗುರುಸಿದ್ದಪ್ಪ ಸೆರೆಯಾಗುತ್ತಿದ್ದಂತೆ ಡಿಸೆಂಬರ್ 5ರಂದು ಚೆನ್ನಮ್ಮ ತನ್ನ ಸೊಸೆಯರಾದ ವೀರಮ್ಮ ಮತ್ತು ಜಾನಕಿ ಬಾಯಿಯವರ ಜೊತೆಗೆ ಕೈದಿಗಳಾಗುತ್ತಾರೆ. ಡಿಸೆಂಬರ್ 12ರಂದು ಚೆನ್ನಮ್ಮ ಹಾಗೂ ವೀರಮ್ಮನವರು ಬೈಲಹೊಂಗದಲ್ಲಿ ಅವರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ 4 ವರ್ಷಗಳವರೆಗೆ ಸೆರೆಯಾಳಾಗಿ ಉಳಿದ ಚೆನ್ನಮ್ಮ 1829 ಫೆಬ್ರವರಿ 2ರಂದು ನಿಧನ ಹೊಂದುತ್ತಾರೆ ಸ್ನೇಹಿತರೆ. ಮುಂದೆ ಜಾನಕಿಬಾಯಿ ನಿಧನರಾಗುತ್ತಾರೆ. ಹಾಗೆ ದೇಶ ನಿಷ್ಠರ ಹೋರಾಟ ನಿರಂತರವಾಗಿರುತ್ತದೆ, ನಿಂತಿರುವುದಿಲ್ಲ. ಕಾಳಗದಲ್ಲಿ ಸೆರೆ ಸಿಕ್ಕ ಮೇಲೆ ಬಿಡುಗಡೆಯಾದ ಸಂಗೊಳ್ಳಿ ರಾಯಣ್ಣ 1829ರಲ್ಲಿ ಹೋರಾಟ ಮುಂದುವರಿಸುತ್ತಾರೆ. ಇವನ ಹೋರಾಟಕ್ಕೆ ನೆರವು ನೀಡುತ್ತಿರುವ ಸಂಶಯದ ಮೇಲೆ ವೀರಮ್ಮ ಬ್ರಿಟಿಷರು ಮೊದಲಾದ ಕುಸು ಗಲ್ಲಿಗೆ ಅವರನ್ನ ಗಲ್ಲಿಗೆ ಬಳಿಕ ಬೇರೊಬ್ಬರನ್ನ ಸ್ಥಳಕ್ಕೆ ಒಯ್ಯುತ್ತಾರೆ. ಇದು ಇತಿಹಾಸ ಸ್ನೇಹಿತರೆ. ಸೊ ಈ ಇತಿಹಾಸವನ್ನೆಲ್ಲ ನೋಡ್ತಾ ಹೋದ್ರೆ ತುಂಬಾ ಖುಷಿ ಆಗತ್ತೆ. ಇದು ನೋಡಿ ಬಾವಿ, ಇದು ಅಷ್ಟೇ ಕೋಟೆ ಒಳಗಡೆ ಇರುವಂತಹ ಬಾವಿ ಇದು. ನೀವು ನೋಡಿದ್ರೆ ಗೊತ್ತಾಗತ್ತೆ. ಈಗ ಅದಕ್ಕೆ ಯಾರು ಮತ್ತೆ ಇದ್ದಾಗಬಾರ್ದು ಅಥವಾ ಬಿದ್ದು ಹೋಗ್ಬಾರ್ದು ಅಂತೇಳಿ ಕಬ್ಬಿಣದ ಸರಳುಗಳನ್ನ ಹಾಕಿದ್ದಾರೆ ಸ್ನೇಹಿತರೆ. ಇದು ನಿಮಗೆ ಸಣ್ಣದಾಗಿ ಒಂದು ಇತಿಹಾಸವನ್ನ ನಾನು ಯೂಟ್ಯೂಬ್ ಅಂದ್ರೆ ವಿಕಿಪೀಡಿಯಾದಲ್ಲಿ ನಾನು ನಿಮಗೆ ಇದನ್ನ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಇತಿಹಾಸಗಾರರು ಇದರ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಹೇಳ್ತಾರೆ. ಇದು ಎರಡನೇ ಅಂತಸ್ತು ನಿಮಗೆ ಕಾಣಿಸ್ತಾ ಇದೆಯಲ್ಲ, ನಾನು ಹೇಳಿದ್ನಲ್ಲ ಮೊದಲನೇ ಅಂತಸ್ತು ಎರಡನೇ ಅಂತಸ್ತು ಇತ್ತು. ಆ ಎರಡನೇ ಅಂತಸ್ತು ಒಡೆದು ಹೋಗಿದೆ, ಅಂದ್ರೆ ಒಡೆದು ಹಾಕಿದ್ದಾರೆ ಯುದ್ಧ ಕಾಲದಲ್ಲಿ. ಸೊ ಇದು ಅಡಿಗೆ ಮನೆ. ಸೊ ನೋಡಿಬಹುದು ನಿಮಗೆ ಅಡಿಗೆ ಮನೆ ಅಂತ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಇಟ್ಟಿಗೆಗಳನ್ನ ಬಳಸದೆ ಕಲ್ಲುಗಳನ್ನ ಬಳಸ್ಕೊಂಡು ಯಾವ ರೀತಿ ಪ್ಲಾಸ್ಟಿಂಗ್ ಮಾಡ್ತಾ ಇದ್ರು, ಯಾವ ರೀತಿ ಇದ್ ಮಾಡ್ತಾ ಇದ್ರು ಅಂದ್ರೆ ಅದನ್ನ ನಂಬೋಕೆ ಅಸಾಧ್ಯವಾಗಿದೆ. ಬಣ್ಣಗಳನ್ನು ಹಾಗೇನೆ ಹಚ್ಚುತ್ತಾ ಇದ್ರು. ಎಲ್ಲ ಒಂದು ಶೈಲಿ ಹೇಗಿದೆ ನೋಡಿ ನೀವು ಸ್ನೇಹಿತರೆ. ಶೈಲಿ ಯಾವ ಟೈಪ್ ಅಲ್ಲಿ ಇದೆ ಅಂತ ಹೇಳಿದ್ರೆ ನಾನು ವರ್ಣನೆ ಮಾಡೋದಕ್ಕಿಂತ ಇತಿಹಾಸಗಾರರ ತಜ್ಞರಿಂದ ವರ್ಣನೆ ಮಾಡಿದ್ರೆ ಅದೇ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ತುಂಬಾ, ನಾನ್ ಕಿತ್ತೂರಿಗೆ ಹೋದಾಗ ತುಂಬಾ ಜನಗಳು ಬಂದಿದ್ರು, ತುಂಬಾ ವೀಕ್ಷಕರು ಬಂದಿದ್ರು, ಅವರೆಲ್ಲರೂ ಪ್ರಶಂಸೆ ಪಡ್ತಾ ಇದ್ರು, ಖುಷಿ ಪಡ್ತಾ ಇದ್ರು. ಸೊ ಬಟ್ ಏನಂತ ಹೇಳಿದ್ರೆ, ಒಂದು ನಾವು ಹೇಳ್ಬೇಕು, ಎಷ್ಟು ಭವ್ಯವಾದ ಕೋಟೆಯನ್ನ ಧ್ವಂಸ ಮಾಡಿ ಹಾಕಿದ್ದಾರೆ. ಅದು ಯಾವುದು ಈಗ ಇಲ್ಲ, ಗತಕಾಲ ಏನಾಗಿದೆ, ಗತಿಸಿ ಹೋಗಿದೆ. ಸೊ ಕೋಟೆ ನಾಶವಾಗಿದೆ. ಆದ್ರೂನು ಈಗ ಸರ್ಕಾರ ತನ್ನದೇ ಆದ ರೀತಿಯಲ್ಲಿ ಅದನ್ನ ರಿನೋವೇಟ್ ಮಾಡಿಸ್ತಾ ಇದೆ. ರಿನೋವೇಟ್ ಅಂತ ಹೇಳಿದ್ರೆ ಅದರ ಸುಂದರತೆ ಭವ್ಯತೆಯನ್ನ ಮತ್ತೆ ತರೋದಿಕ್ಕಾಗೋದಿಲ್ಲ. ಆದ್ರೆ ಜನ ನೋಡೋದಿಕ್ಕೆ ಎಷ್ಟು ಸಾಧ್ಯಕ್ಕೆ ಆಗತ್ತೋ ಅಷ್ಟು ರೀತಿಯಲ್ಲಿ ಅದನ್ನ ತರಕ್ಕೆ ಪ್ರಯತ್ನ ಪಡ್ತಾ ಇದೆ. ಇದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ನಮ್ಮ ಇತಿಹಾಸವನ್ನ ಉಳಿಸ್ಕೊಂಡು ಹೋಗ್ಬೇಕು, ನಮ್ಮ ಮುಂದಿನ ಜನತೆಗೆ ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ನಾವು ಕೊಡ್ಬೇಕು. ನೋಡಿ, ಇದು ಎರಡನೇ ಅಂತಸ್ತು ಕಾಣಿಸ್ತಾ ಇರೋದು. ಮೂರನೇ ಅಂತಸ್ತು ಇತ್ತು ಅನ್ಸತ್ತೆ, ಅದನ್ನು ನಶಿಸಿ ಹೋಗಿದೆ. ಸೂರ್ಯನ ಕಿರಣಗಳು ಆ ಕೋಟೆಗೆ ಬೀಳ್ತಾ ಇದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಲ್ವಾ, ನೀವು ಒಂದ್ಸತಿ ಹೋಗಿ ಬನ್ನಿ. ಸೊ ಅಡುಗೆ ಮನೆ ಇದೆ, ದೇವರ ಕೋಣೆ ಇದೆ, ವಿಶ್ರಾಂತಿ ಗೃಹ ಇದೆ, ಹಾಗೇನೆ ಮಲಗುವ ಕೋಣೆ ಇದೆ, ಒಳಾಂಗಣ ಹೊರಾಂಗಣ ಎಲ್ಲದೂ ಇದೆ. ಲಾಂಛನನೂ ಇದೆ. ಲಾಂಛನ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಅಲ್ಲಿ ಮೊಸಾಯಿಕ್ ಅನ್ನೆಲ್ಲ ತಂದು ತಂದು ಇಡ್ತಾ ಇದ್ದಾರೆ. ಸೊ ಅಂದ್ರೆ ನೆಲಕ್ಕೆಲ್ಲ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದು ಕೂತ್ಕೊಳ್ಳೋದಕ್ಕೆ ಅಥವಾ ಆ ದೇವರ ಕೋಣೆಯಲ್ಲಿ ಧ್ಯಾನ ಮಾಡಕ್ಕೆ ಒಂದು ಕಟ್ಟೆ ಇರಬಹುದೇನೋ ಅನಿಸ್ತಾ ಇದೆ, ಗೊತ್ತಿಲ್ಲ ಸ್ನೇಹಿತರೆ. ಅದೇ ಇದನ್ನ ಹೇಳುವಂತಹ ಅಲ್ಲಿ ಗೈಡ್ ಅಂತ ಹೇಳಿ ಯಾರು ನಮ್ಗೆ ಸಿಗ್ಲಿಲ್ಲ. ಬಟ್ ಅದನ್ನ ನಾವು ಅಲ್ಲಿ ನೋಡಿ ನೋಡಿ ಅದನ್ನ ನಾವೇ ಒಂದು ಕಲ್ಪನೆಯನ್ನ ಮಾಡ್ಕೊಂಡಿದ್ವಿ. ಓಕೆ, ಈ ತರ ಇರ್ಬೋದೇನೋ, ಈ ಕಡೆ ಈ ತರ ಇರ್ಬೋದೇನೋ ಅಂತ. ಇದು ವಿಶ್ರಾಂತಿ ಕೊಠಡಿ, ರೆಸ್ಟ್ ರೂಮ್. ಹಾಗೇನೆ ಮುಂದೆ ಮುಂದೆ ಸಾಕ್ತಾ ಇದೀವಿ.
ಇದು ನೋಡಿ, ನಿಮಗೆ ಹೊರಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಕೋಟೆಯಿಂದ ಒಂದಷ್ಟು ದೂರದಲ್ಲಿ ಒಂದು ಅಂಗಳನೋ ಅಥವಾ ಆ ತರನೇ ಹೇಳ್ಬೋದು ಅಂತ ಹೇಳಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ ಭವ್ಯತೆ. ಆಗಿನ ಕಾಲದ ಭವ್ಯತೆಯನ್ನ ವರ್ಣಿಸಕ್ಕೆ ಅಥವಾ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಇಲ್ಲೊಂದು ನಿಮಗೆ ಈ ಕಡೆಯಿಂದ ಹೋದ್ರೆ ಒಂದು ತುಂಬಾನೇ ಅಂದ್ರೆ ದುರ್ಬೀನ್ ಅಂತ ಹೇಳ್ತಾರೆ. ಆ ದುರ್ಬೀನ್ ಟೈಪ್ ಅವಾಗ ಹೇಗೆ ನೋಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಅಲ್ಲೊಂದು ಹೋಲ್ ಟೈಪ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ತೀವಿ. ಆ ಕಡೆ ಹೋದಾಗ ನಾನು ನಿಮಗೆ ತೋರಿಸ್ತೀನಿ. ಇದು ಮೋಸ್ಟ್ಲಿ ಸ್ವಿಮ್ಮಿಂಗ್ ಪೂಲ್ ಅನ್ಸತ್ತೆ ಹೇಳುತ್ತೆ. ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಮಾಡೋದಕ್ಕೆ, ಸ್ನಾನ ಮಾಡೋದಕ್ಕೆ, ಸ್ನಾನ ಕೋಣೆ ಅನ್ನೋದಕ್ಕಿಂತನೂ ಸ್ವಿಮ್ಮಿಂಗ್ ಪೂಲ್ ಅಂತಾನೆ ಹೇಳ್ಬೋದೇನೋ, ಆ ತರದಲ್ಲೇ ಇದೆ. ಆಯ್ತಾ ಸ್ನೇಹಿತರೆ, ಅದೇ ಹೇಳ್ತೀವಲ್ಲ ನಾವು ಇಲ್ಲಿ ಯೂಟ್ಯೂಬ್ ಅಲ್ಲಿ ನಾನು ನಿಮಗೆ ಎಷ್ಟು ಆಗುತ್ತೋ ಸಾಧ್ಯವಾಗುತ್ತೋ ಅಷ್ಟು ವರ್ಣನೆಯನ್ನ ನನ್ನ ಕಲ್ಪನೆಯ ಮುಖಾಂತರ ನಾನೇ ಮಾಡಿ ನಿಮಗೆ ಹೇಳ್ಬೋದು. ಬಟ್ ನೀವು ಹೋಗಿ ನೋಡಿದ್ರೇನೆ ಗೊತ್ತಾಗುತ್ತೆ. ಇದು ನೋಡಿ, ಇನ್ನೊಂದು ಬಾವಿ ಇಲ್ಲಿ ಕಾಣಿಸ್ತಿದೆ. ಒಂದು ಬಾವಿ ಆ ಕಡೆ ನೋಡ್ರಿ, ಒಂದು ಬಾವಿ ಇಲ್ಲೇ ನೋಡಿದ್ರೆ. ಇದು ಮೋಸ್ಟ್ಲಿ ನೀರು ಕಾಯಿಸೋದಕ್ಕೆ ಏನೋ ಉಪಯೋಗಿಸ್ತಿದ್ರೇನೋ ಅಥವಾ ನೀರು ಶೇಖರಣೆ ಮಾಡಕ್ಕೆ ಏನೋ ಉಪಯೋಗಿಸ್ತಿದ್ರೇನೋ ಗೊತ್ತಿಲ್ಲ. ಇದು ಅಲ್ಲಿ ಕಾಣಿಸ್ತಿದ್ಯಲ್ಲ ಅಲ್ಲಿ ಹೋಲು, ಅಲ್ಲಿಗೆ ಹೋಗ್ತೀವಿ. ಅದೇ ನಿಮಗೆ ಇದು ನೋಡಿ ಸ್ಟೆಪ್ಸ್ ನಾನು ಹೇಳಿದ್ನಲ್ಲ, ಎರಡನೇ ಮಹಡಿಗೆ ಅಂದ್ರೆ ಎರಡನೇ ಸೆಕೆಂಡ್ ಇದಕ್ಕೆ ಹೋಗುವಂತದ್ದು ಅಂತ ಹೇಳ್ಬಿಟ್ಟು, ಸೊ ಸೆಕೆಂಡ್ ಫ್ಲೋರಿಗೆ ಅಂತ ಹೇಳ್ಬಿಟ್ಟು ಅದರ ಮೆಟ್ಟಿಲುಗಳು ಅದು ಒಡೆದು ಹಾಕಿರೋದ್ರಿಂದ ಅದರ ಮೇಲೆ ಹತ್ತಿ ನಿಮಗೆ ಮೇಲಿನಿಂದ ವ್ಯೂ ತೋರಿಸ್ತಾ ಇದ್ದೀನಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ. ನೋಡಿ ಸ್ನೇಹಿತರೆ, ಅಲ್ಲೊಂದು ಹೋಲ್ ಕಾಣಿಸ್ತಾ ಇದೆಯಲ್ಲ, ಅದೇ ನಾನು ಹೇಳ್ತಾ ಇರೋದು ದುರ್ಬಿನ್ ಅಂತ ಹೇಳ್ಬಿಟ್ಟು. ಅಂದ್ರೆ ಆಕಾಶದಲ್ಲಿ ನಡೆಯುವ ನಕ್ಷತ್ರನೋ ಸೂರ್ಯನೋ ಅಥವಾ ಗ್ರಹಗಳದ್ದು ಚಲನೆಗಳನ್ನ ಅಲ್ಲಿಂದ ನೋಡ್ತಾ ಇದ್ರು. ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ನಮ್ ಜೊತೆಗೆ ಅಂದ್ರೆ ಬೇರೆ ಇವರು ಬಂದಿದ್ರು, ಅವರು ಮಾತಾಡ್ತಾ ಇದ್ರು. ಹಾಗೇನೆ ಇಲ್ಲಿ ಇದೆಯಲ್ಲ, ಇದೆ ಸ್ನೇಹಿತರೆ, ಆಗಿನ ಕಾಲದ ದುರ್ಬೀನ್ ಅಂತ ಹೇಳ್ತಾರಲ್ಲ, ಆ ತರದ ದುರ್ಬೀನ್ ಇದು. ಅಲ್ಲಿ ನೀವು ಹೋಗಿ ನೋಡಿದ್ರೆ ಗೊತ್ತಾಗತ್ತೆ, ಧ್ರುವ ನಕ್ಷತ್ರ ವೀಕ್ಷಣಾಲಯ ಅಂತೇಳಿ. ಅಲ್ಲಿಂದ ನೋಡ್ತಾ ಇದ್ರೇನೋ, ಅಲ್ಲಿಂದ ನೋಡಿದ್ರೆ ಅವರಿಗೆ ಕಾಣಿಸ್ತಿತ್ತೇನೋ ಅನ್ಸತ್ತೆ, ಕಾಣಿಸ್ತಾ ಇರ್ಲೂಬಹುದು, ಗೊತ್ತಿಲ್ಲ. ಸೊ ಇವೆಲ್ಲ ನೋಡಿದ್ರೆ ನಮಗೆ ಆಗಿನ ಕಾಲದಲ್ಲಿ ಎಷ್ಟು ಬುದ್ಧಿವಂತರಿದ್ರು, ನಮಗಿಂತ ಎಷ್ಟರ ಮಟ್ಟಿಗೆ ಅವರ ಬುದ್ಧಿವಂತಿಕೆ ಇತ್ತು ಅನ್ನೋದು ಗೊತ್ತಾಗತ್ತೆ. ನಾವು ಈಗ ಏನೇನು ಕಂಡಿಡ್ತಿದೀವೋ ಅದನ್ನೆಲ್ಲ ಅವರು ಅವಾಗ್ಲೇ ಕಂಡುಹಿಡಿದಿದ್ರು ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಅದು ಮೂರನೇ ಫ್ಲೋರ್, ಅದು ಆ ಕಡೆ ಕಾಣಿಸ್ತಾ ಇರೋದು. ಎರಡನೇ ಫ್ಲೋರ್ ಇತ್ತು, ಮೂರನೇ ಫ್ಲೋರು ಇತ್ತು ಅನ್ನೋದಕ್ಕೆ ಅದೇ ಸಾಕ್ಷಿ. ಎಲ್ಲದು ಬಿದ್ದೋಗಿದೆ ಸ್ನೇಹಿತರೆ. ಅದನ್ನ ಆ ಒಂದು ಏನಂತಾರಲ್ಲ, ಹಳೆ ಕಾಲದ ಭವ್ಯತೆಯನ್ನ ಇವಾಗ ನಾವು ಅದನ್ನ ಇದ್ ಮಾಡಕ್ ಸಾಧ್ಯನೇ ಇಲ್ಲ. ಅದನ್ನ ವರ್ಣನೆ ಮಾಡೋದಕ್ಕೆ ಅಥವಾ ಅದನ್ನ ಮತ್ತೆ ರಿನೋವೇಟ್ ಮಾಡೋ ತರ ಅಂತಾರೆಲ್ಲ, ರಿನೋವೇಟ್ ಮಾಡಕ್ಕಂತೂ ಸಾಧ್ಯವಿಲ್ಲ. ಬಟ್ ಈಗ ಏನಿದೆಯೋ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಮುಂದಿನ ಜನಾಂಗಕ್ಕೆ ಅದನ್ನ ನಾವು ಕೊಡುಗೆಯಾಗಿ ಕೊಡ್ಬೇಕು.
ಅದನ್ನ ನಾವು ಹಾಳು ಮಾಡಬಾರ್ದು. ಹೋದಾಗ ಏನಂತ ಹೇಳ್ತಾರೆ, ವೀಕ್ಷಕರು ಹೋದಾಗ ನಾವು ಅಲ್ಲಿ ಕಸಗಳನ್ನ ಹಾಕ್ಬಾರ್ದು. ಕಸಗಳನ್ನ ಏನಾದ್ರ ಇದ್ರೆ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು. ಅದು ಬಿಟ್ಬಿಟ್ಟು ನಾವೇ ಕಸ ಮಾಡೋದು ಅಥವಾ ಗೋಡೆಗಳನ್ನ ಒಡೆಯೋದು, ಅಲ್ಲಿ ನಾವು ನಮ್ಮ ಹೆಸರುಗಳನ್ನ ಕೆತ್ತೋದು, ಆ ತರ ಏನು ಮಾಡಬಾರ್ದು. ಸೊ ಹಾಗಾಗಿ ನಾನು ಎಲ್ಲರಲ್ಲಿ ಸ್ನಾನದ ಮನೆ ಅಂತ ಇದೆ ನೋಡಿ, ಬಾತ್ರೂಮ್ ಇದು ದೊಡ್ಡ ಬಾತ್ರೂಮ್ ಇದು. ಆ ಬಾತ್ರೂಮ್ ಅಲ್ಲಿ ಹೇಗೆ ಇದು ನೋಡಿ ಎರಡನೇ ಫ್ಲೋರ್ ಇತ್ತು ಇದ್ರದ್ದು, ಆ ಎರಡನೇ ಫ್ಲೋರ್ ಒಡೆದೋಗಿದೆ ಆಯ್ತಾ. ಸೊ ಬಾತ್ರೂಮ್ ಅಲ್ಲಿ ಯಾವ ರೀತಿ ನೀರು ಶೇಖರಣೆ ಮಾಡ್ತಿದ್ರು ಅಂತಾನೂ ಗೊತ್ತಾಗತ್ತೆ. ನಮ್ ಜೊತೆ ಮಾರ್ಪಳ್ಳಿ ಮೀಡಿಯಾದವರು ಬಂದಿದ್ದಾರೆ, ಮಾರ್ಪಳ್ಳಿ ಆರ್ ಮಂಜುನಾಥ್ ಹಾಗೂ ಪ್ರಮೋದ್ ಮಂಜುನಾಥ್ ಅವರು ಬಂದಿದ್ದಾರೆ. ಅವರು ವೀಕ್ಷಣೆಯನ್ನ ಮಾಡ್ತಾ ಇದ್ರು. ಹಾಗೆ ನಾವು ಒಂದು ಯೂಟ್ಯೂಬ್ ಮಾಡ್ಬಿಟ್ಟು ನಿಮಗೆಲ್ಲರಿಗೂ ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡಿದೆ. ಹಾಗೆ ನನಗೆ ಇನ್ಫಾರ್ಮೇಶನ್ ವಿಕಿಪೀಡಿಯಾದಿಂದ ಸಿಕ್ಕಿರೋದನ್ನ ರಾಣಿ ಚೆನ್ನಮ್ಮನ ಅವರ ಬಗ್ಗೆ ಹೇಳಿದ್ದೇನೆ, ನೀವು ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೇನೆ ಇದನ್ನ ಹೆಚ್ಚು ಹೆಚ್ಚು ಪ್ರಸಾರ ಮಾಡಿ ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನು. ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೇ ರೀತಿಯಾದ ಕೋಟೆಗಳ ಬಗ್ಗೆ ಅಥವಾ ನಮಗೆ ಎಲ್ಲರ ಹೋದಾಗ ಇನ್ಫಾರ್ಮೇಶನ್ ಕಲೆಕ್ಟ್ ಆದ್ರೆ ಅದರ ಬಗ್ಗೆ ಎಲ್ಲ ನಿಮಗೆ ಮಾಹಿತಿಯನ್ನ ಹೇಳ್ತೇವೆ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಶೇರ್ ಮಾಡಿ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ಅಂತ ಹೇಳ್ತೇವೆ. ಇನ್ನೊಂದು ಸ್ನೇಹಿತರೆ, ಈ ಕೋಟೆಯನ್ನ ನಾವು ನೋಡಿದಾಗ ಎಷ್ಟು ತುಂಬಾ ಚೆನ್ನಾಗಿದೆ ಅನಿಸ್ತದೆ. ಅಲ್ಲದೇನೆ ಗಾರ್ಡನಿಂಗು ಚೆನ್ನಾಗಿ ಮಾಡಿದ್ದಾರೆ, ಹಾಗೇನೆ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ, ತುಂಬಾ ಕ್ಲೀನ್ನೆಸ್ ಇದೆ ಸ್ನೇಹಿತರೆ. ಎಲ್ಲ ರಿನೋವೇಟ್ ಆಗ್ತಾ ಇರೋದ್ರಿಂದ ನೀವು ಇನ್ನೊಂದು ವರ್ಷಗಳಲ್ಲಿ, ನನ್ನ ಮಟ್ಟಿಗೆ ಇನ್ನೊಂದು ವರ್ಷದಲ್ಲಿ ಸಂಪೂರ್ಣವಾಗಿ ಇದು ರಿನೋವೇಟ್ ಆದಾಗ ನೋಡ್ಬೋದು. ಇದು ಸ್ನೇಹಿತರೆ ಗುಪ್ತ ಅಂದ್ರೆ ಇದು ಹೇಗೆ ಅಂತ ಹೇಳಿದ್ರೆ, ಇಲ್ಲೊಂದು ಬಾವಿನೋ ಅಥವಾ ಏನು ಅಂತೇಳಿ, ಹಾ ಗುಪ್ತ ಬಾವಿ ಅಂತ ಹೇಳ್ಬಿಟ್ಟು, ಇದು ಕರೆಕ್ಟ್ ಗುಪ್ತ ಬಾವಿ ಅಂತ ಹೇಳ್ಬಿಟ್ಟು ಇದು ಸುರಂಗ ಮಾರ್ಗ ಅಂತ ಹೇಳ್ತಾರೆ ಸ್ನೇಹಿತರೆ. ಗೊತ್ತಿಲ್ಲ, ಅದು ಮುಚ್ಚೋಗಿದೆ. ನಾನು ಅಲ್ಲಿ ಇಳಿದೆ, ಇಳಿದು ಅಲ್ಲಿ ನೋಡಿದಾಗ ಎಲ್ಲ ಮಣ್ಣು ಅದ್ರೊಳಗಡೆ ಸೇರ್ಕೊಂಡ್ಬಿಟ್ಟಿದ್ರಿಂದಾಗಿ ಗೊತ್ತಾಗ್ಲಿಲ್ಲ. ಗುಪ್ತ ಬಾವಿ ಮೀನ್ಸ್ ಅದೇ ಇರ್ಬೋದು ಅನ್ಸತ್ತೆ ನನಗೆ ಪರಿಕಲ್ಪನೆಯಲ್ಲಿ. ಅಂದ್ರೆ ಈಗ ಏನಾರ ಯುದ್ಧ ನಡೀತಾ ಇದ್ರೆ ಆ ಒಂದು ಬಾವಿ ಒಳಗಡೆ ಇಳಿದು, ಗುಪ್ತ ಬಾವಿ ಒಳಗಡೆ ಇಳಿದು ಸೀಕ್ರೆಟ್ ಬಾವಿಯಿಂದ ಈಗ ಬೇರೆ ಕಡೆ ಎಲ್ಲೋ ಹೋಗಿ ಅದು ಕನೆಕ್ಟಿವಿಟಿ ಸಿಗತ್ತೆ, ಅಲ್ಲಿಂದ ಅವರು ಎಸ್ಕೇಪ್ ಆಗ್ಬೋದು ಅಂತ ಹೇಳಿದ್ರೆ ತಮ್ಮ ಹೆಂಡತಿ ಮಕ್ಕಳನ್ನ ಏನಂತಾರೆ ಸುರಕ್ಷಿತವಾಗಿ ಬೇರೆ ಕಡೆ ಪ್ಲೇಸ್ ಮಾಡೋದಕ್ಕೆ ಅದು ಗುಪ್ತ ಬಾವಿಯನ್ನ ಯೂಸ್ ಮಾಡ್ತಿದ್ರು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಸೊ ಹಾಗೆ ಇರ್ಬೋದೇನೋ ಮೇ ಬಿ. ನಿಮಗೇನು ಗೊತ್ತಿದ್ರೆ ಇನ್ಫಾರ್ಮೇಶನ್ ಹೇಳಿ ಅಂತ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಕಿತ್ತೂರು. ಏನು ಬಹಳ ದೂರವೇ ಅಲ್ಲ. ನೀವು ಧಾರವಾಡದಿಂದ ಹೋದ್ರೆ ತುಂಬಾ ಹತ್ರನೇ ಆಗತ್ತೆ. ಇನ್ನು ನಿಮಗೆ ಹುಬ್ಬಳ್ಳಿ ಹತ್ರ ಇದ್ರೂನು ಹೋಗ್ಬೋದು, ಬೆಳಗಾವಿ ಹತ್ರ ಇದ್ರೂನು ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ಒನ್ ಡೇ ನೀವು ಅಲ್ಲಿ ಸ್ಪೆಂಡ್ ಮಾಡ್ಬೋದು ಆರಾಮಾಗಿ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು. ಹಾಗೆ ಹಿಸ್ಟ್ರಿಯನ್ನ ನಿಮ್ಮ ಮಕ್ಕಳಿಗೆ ಪರಿಚಯ ಮಾಡಿಸ್ದಂಗೆ ಆಗತ್ತೆ. ಎಲ್ಲೆಲ್ಲೋ ಹೋಗಿ ಸುಮ್ನೆ ದುಡ್ಡು ಖರ್ಚು ಮಾಡೋ ಬದಲು ನಾನು ಹೇಳೋದು ಅಂತ ಇಂಥ ಪ್ಲೇಸಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಅವರಿಗೆ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಹಾಗೆ ನಮ್ಮ ಪರಂಪರೆ ಬಗ್ಗೆ ಎಲ್ಲಾದ್ರ ಬಗ್ಗೆನೂ ನಾಲೆಡ್ಜ್ ಸಿಗತ್ತೆ. ಸರ್ಕಾರದಿಂದ ಇದೆಲ್ಲ ಅನುದಾನದಿಂದ ಇಷ್ಟೆಲ್ಲ ಆಗ್ತಾ ಇದೆ. ಸೊ ಪುರಾತತ್ವ ಇಲಾಖೆ ಇದನ್ನೆಲ್ಲ ಯೂಸ್ ಮಾಡ್ಕೊಳ್ತಾ ಇದೆ. ಮುಂದೆ ನೀವು ಒಂದು ವರ್ಷ ಬಿಟ್ಟು ಹೋದ್ರೆ ಅಥವಾ 6 ತಿಂಗಳಲ್ಲಿ ಹೋದ್ರೆ ಇನ್ನೂ ಡೆವಲಪ್ಮೆಂಟ್ಸ್ ಕಾಣ್ಬೋದು. ನಾನಿದು ಒಂದು 6 ತಿಂಗಳು ಕೆಳಗೆ ಹೋಗಿರೋಂಥದ್ದು. ನನ್ನ ಕೆಲಸದ ಒತ್ತಡದಿಂದಾಗಿ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಇದನ್ನ ಪ್ರಸಾರ ಮಾಡಕ್ ಆಗಿರ್ಲಿಲ್ಲ. ಬಟ್ ಈಗ ನನಗೆ ಸ್ವಲ್ಪ ಬಿಡುವು ಇರೋದ್ರಿಂದಾಗಿ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹೇಗ್ ಕಾಣಿಸ್ತಾ ಇದೆ. ಈಗ ಸ್ವಲ್ಪ ನಾನು ಕೋಟೆಯಿಂದ ಹೊರಗಡೆ ಬಂದಿದ್ದೀನಿ. ಅಂದ್ರೆ ಅದು ಕೋಟೆ, ಅದು ಸ್ವಲ್ಪ ಈಗ ರಿನೋವೇಟ್ ಮಾಡ್ತಾ ಇರೋದ್ರಿಂದ ನಾನು ಹೇಳಿದ್ನಲ್ಲ, ಎರಡನೇ ಅಂತಸ್ತು, ಮೂರನೇ ಅಂತಸ್ತು ಎಲ್ಲ ಇದಾಗೋಗಿದೆ ಅಂತೇಳಿ. ಇದು ಸ್ಟಾಂಪ್, ಇದು ಇದನ್ನ ಭಾರತ ಸರ್ಕಾರದವರು ಈ ಸ್ಟಾಂಪ್ ಅನ್ನ ಅವರು ಇದ್ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಈ ಸ್ಟಾಂಪ್ ಅನ್ನ ರಾಷ್ಟ್ರಪತಿಯವರು, ಅಂದ್ರೆ ಆಗಿನ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರು ಇದನ್ನ ಇದ್ ಮಾಡಿದ್ರು. 11 ಸೆಪ್ಟೆಂಬರ್ 2007ರಂದು ಇದರ ಇದ್ ಮಾಡಿದ್ರು. ಇದು ಎರಡನೇ ಸ್ಟಾಂಪು. ಇದನ್ನು ಅಷ್ಟೇನೆ ಆಗಿನ ಪ್ರಧಾನಮಂತ್ರಿಯಾದ ಮನಮೋಹನ್ ಸಿಂಗ್ ಅವರು ಇದನ್ನ ಇದ್ ಮಾಡಿದ್ರು. ಇದನ್ನ ಸ್ಟಾಂಪ್ ಅನ್ನ ಓಪನ್ ಅಂದ್ರೆ ಇದನ್ನ ಭಾರತ ಸರ್ಕಾರ ಬಿಡುಗಡೆ ಮಾಡ್ಬೇಕಾದ್ರೆ ಅದೇ ಹೇಳಿದ್ನಲ್ಲ, ಪ್ರಧಾನಮಂತ್ರಿಯಾದ ಮನಮೋಹನ್ ಸಿಂಗ್ ಅವರು, ಹೋಮ್ ಮಿನಿಸ್ಟರ್ ಆದ ಶಿವರಾಜ್ ಪಾಟೀಲ್ ಅವರು, ಲೋಕಸಭಾ ಸ್ಪೀಕರ್ ಹೇಮಂತ್ ಚಟರ್ಜಿ ಅವರು, ಹಾಗೆ
ಅಂದಿನ ಪ್ರತಿಪಕ್ಷದ ನಾಯಕ ಎಲ್.ಕೆ. ಅಡ್ವಾಣಿ ಹಾಗೂ ಅಂದಿನ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಉಪಸ್ಥಿತರಿದ್ದರು.
ಈ ಒಂದು ಸರ್ಕಾರ ಈ ಸ್ಟಾಂಪ್ ಅನ್ನ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮರವರ ಗೌರವಾರ್ಥ ಇದ್ ಮಾಡಿದ್ರು. ಇದು ಒಂದು ಸಣ್ಣ ಒಂದು ಕೋಟೆ. ಕೋಟೆ ಅನ್ನೋದಕ್ಕಿಂತ ಮೇಲ್ಗಡೆ ಹತ್ತಿ ಅಲ್ಲಿ ಹೋಗಿ ವೀಕ್ಷಣೆಯನ್ನ ಮಾಡಬಹುದು ಸ್ನೇಹಿತರೆ. ಇದನ್ನು ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ತಕ್ಕಮಟ್ಟಿಗೆ ಚೆನ್ನಾಗಿದೆ, ಏನು ಹಾಳಾಗಿಲ್ಲ ಅಂತ ಹೇಳ್ಬೋದು. ಇದನ್ನು ನೀವು ಅಲ್ಲಿ ವೀಕ್ಷಣೆ ಮಾಡಬಹುದು. ಸೊ
ಕಿತ್ತೂರು ರಾಣಿ ಚೆನ್ನಮ್ಮನ ಕೋಟೆಯನ್ನು ನೋಡ್ಕೊಂಡು ಬನ್ನಿ. ಹಾಗೆಯೇ ನಮ್ಮ ಗತವೈಭವವನ್ನು ಮತ್ತೆ ನಾವು ಮರುಸೃಷ್ಟಿ ಮಾಡೋಣ ಅಂತ ಹೇಳ್ತಾ ನಮ್ಮ Kautilya Media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಎಲ್ಲರಿಗೂ.